ಡಾಂಬರೀಕರಣ ಕಾಣದ ರಸ್ತೆ, ಧೂಳು ಮಾಯವಾದ ಮನೆಗಳು, ಓಡಾಡಲು ನರಕ ಯಾತನೆ ಅನುಭವಿಸುತ್ತಿರುವ ಸಾರ್ವಜನಿಕರು. ರಸ್ತೆಯ ಧೂಳು ಪ್ರತಿನಿತ್ಯವೂ ಸೇವಿಸಿ ಉಚಿತವಾಗಿ ಕಾಯಿಲೆ ಬರೆಸಿಕೊಳ್ಳುವ ಪರಿಸ್ಥಿತಿ ನಮ್ಮ ನಗರದ 16ನೇ ವಾರ್ಡ್ನ ಜನರಿಗೆ ಒದಗಿ ಬಂದಿರುವುದು ದುರಂತ. ಇದಕ್ಕೆಲ್ಲ ಕಾರಣ ಕಳೆದ 2 ತಿಂಗಳ ಹಿಂದೆ ವಾರ್ಡ್ನ ರಸ್ತೆ ಒಂದಕ್ಕೆ ಜಲ್ಲಿ ಹಾಕಿ ಡಾಂಬರೀಕರಣ ಮಾಡದೆ ಬಿಟ್ಟಿರುವುದು. ವಾರ್ಡ್ ನಂಬರ್ 16ರ ಪ್ರೆಸಿಡೆನ್ಸಿ ಶಾಲೆ ಬಳಿ ಇರುವ ರಸ್ತೆ ಕಾಮಗಾರಿ ಕಳೆದ 2 ತಿಂಗಳ ಹಿಂದೆ ಪ್ರಾರಂಭವಾಗಿದ್ದು, ಗುತ್ತಿಗೆದಾರ ರಸ್ತೆ ಅಗಿದು ಜಲ್ಲಿ ಸುರಿದು ಅದರ ಮೇಲೆ ಜಲ್ಲಿ ಪುಡಿ ಸುರಿದು ಹೋದವನು ಪತ್ತೇ ಇಲ್ಲ. ಕೆಲವು ದಿನ ರಸ್ತೆಯ ಮಣ್ಣು ಮೇಲೇಳದಂತೆ ನೀರು ಹಾಕುತ್ತಿದ್ದವರು ಕಳೆದ 1.5 ತಿಂಗಳಿಂದ ನೀರು ಹಾಕುವುದನ್ನು ನಿಲ್ಲಿಸಿದ ಪರಿಣಾಮ ಪ್ರತಿನಿತ್ಯ ರಸ್ತೆಯಲ್ಲಿ ಓಡಾಡುವ ವಾಹನಗಳಿಂದ ಮನೆಗಳಲ್ಲಿ ಧೂಳು ತುಂಬಿಕೊಳ್ಳುತ್ತಿರುವುದಕ್ಕೆ ಗೃಹಿಣಿಯರು ಇಡೀ ಶಾಪ ಹಾಕಿ ಕಾಲ ಕಳೆಯುವ ಪರಿಸ್ಥಿತಿ ಏರ್ಪಟ್ಟಿದೆ. ಇದರ ಬಗ್ಗೆ ಪತ್ರಕರ್ತರು ಸಂಬಂಧಪಟ್ಟ ಗುತ್ತಿಗೆದಾರ ಹಾಗೂ ಇಂಜಿನಿಯರ್ ಅವರನ್ನು ಕಳೆದ 15 ದಿನಗಳ ಹಿಂದೆ ಕೇಳಿದರೆ ನಾಳೆ ನಾಳಿದ್ದು ರಸ್ತೆ ಡಾಂಬರೀಕರಣ ಮಾಡುವ ಹಾರಿಕೆ ಉತ್ತರ ನೀಡುವುದು ಬಿಟ್ಟರೆ ಇದುವರೆಗೂ ರಸ್ತೆ ಡಾಂಬರೀಕರಣ ಭಾಗ್ಯ ಕಂಡಿಲ್ಲ. ರಸ್ತೆಗೆ ಕೇವಲ ಜಲ್ಲಿ ಕಲ್ಲು ಹಾಕಿರುವುದರಿಂದ ದ್ವಿಚಕ್ರ ವಾಹನಗಳ ಸವಾರರು ಹಾಗೂ ಓಡಾಡುವ ಮಕ್ಕಳು ಮತ್ತು ವೃದ್ಧರು ಬಿದ್ದು ಗಾಯ ಮಾಡಿಕೊಂಡಿರುವ ಅನೇಕ ಪ್ರಕರಣಗಳು ನಡೆದಿದೆ ಎಂದು ಸ್ಥಳೀಯರು ನಾಗರಿಕರು ದೂರಿದ್ದಾರೆ. ನಗರಸಭೆ ಆಯುಕ್ತರು, ವಾರ್ಡ್ನ ಸದಸ್ಯರು ಸಹಗಮನ ಹರಿಸದೆ ಬಹಳ ತೊಂದರೆ ಆಗಿದೆ ಎಂದು ಸಾರ್ವಜನಿಕರು ದೂರಿದ್ದು, ಇನ್ನಾದರೂ ಸಂಬಂಧಪಟ್ಟವರು ಎಚ್ಚೆತ್ತುಕೊಂಡು ಸುಗಮ ಸಂಚಾರಕ್ಕೆ ಹಾಗೂ ಸುತ್ತಮುತ್ತಲಿನ ಜನ ನೆಮ್ಮದಿಯ ಓಡಾಡಲು ರಸ್ತೆ ಡಾಂಬರೀಕರಣ ಮಾಡಿ ಅನುವು ಮಾಡಿಕೊಡಬೇಕೆಂದು ಸಾರ್ವಜನಿಕರು ಹಾಗೂ ನಮ್ಮ ವಾಹಿನಿಯ ಮನವಿ ಮಾಡಿಕೊಂಡರು.
ಜಲ್ಲಿ ರೋಡ್ ಆಗಿ ಎಷ್ಟು ದಿವಸ ಆಯಿತು ಸರ್ ನಿಮ್ಮ ಮನೆ ಮುಂದೆ?
1.5 ತಿಂಗಳಾಗಿದೆ.
ಹಾಂ.
ಈ ನೀರು ಬಿಡ್ತಾ ಇಲ್ಲ, ತಾರ್ ರೋಡು ಆಗ್ತಾ ಇಲ್ಲ. ಈ ಮನೆಗಳೆಲ್ಲ ಧೂಳು, ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗಿ ಎಲ್ಲ ಭಾಳ ಕಷ್ಟ ಇದೆ.
ಹ್ಞೂ. ಹ್ಞೂ ಸರ್, ಇವಾಗ ಇಲ್ಲಿ ಎಷ್ಟು ದಿವಸ ಆಯ್ತು ಅಲ್ಲಿ ನೀರು ಹಾಕಿ ಸರ್ ಇಲ್ಲಿ ರೋಡ್ನ?
ನೀರು ಹಾಕಿ ಏನು ಜಲ್ಲಿ ಹಾಕಿದ ಮೇಲೆ ಒಂದೆರಡು ದಿನ ಹಾಕಿದ್ದಾರೆ ಅಷ್ಟೇ.
ಅಷ್ಟೇ?
ಅಷ್ಟೇ, ಅದ್ರ ಮೇಲೆ ಹಾಕಿಲ್ಲ. ಆಮೇಲೆ ಬಂದು ಹೇಳಿದ ಮೇಲೆ ಅವ್ರು ಕೌನ್ಸಿಲರ್ ಬಂದು ಒಂದೆರಡು ಟ್ರಾಕ್ಟ್ರ್ ಓಡಿಸಿದ್ದಾರೆ.
ಹಾಂ.
ಮತ್ತೆ ತಿರ್ಗಾ ಯಾರೂ ಬಂದಿಲ್ಲ ಇಲ್ಲಿ.
ಒಳ್ಳೆ ಜಲ್ಲಿ ಹಾಕಿ ಹಾಕಿ ಬಿಡಿ, ಯಾರೂ ಬಂದೇ ಇಲ್ಲ, ಕಮಿಷ್ನರ್ ಇಲ್ಲ, ಇಂಜಿನಿಯರ್ ಬಂದಿಲ್ಲ ಸರ್?
ಯಾರು ಯಾರೂ ಬಂದಿಲ್ಲ ಇಲ್ಲಿ. ಯಾರೂ ಬಂದಿಲ್ಲ, ನೀರೇ ಹಾಕಿಲ್ಲ ಇಲ್ಲಿ.
ತೊಂದರೆ ಏನೇನು ಆಗ್ತಾಯಿದೆ ಸರ್?
ಧೂಳು ಜಾಸ್ತಿ ಇದೆ, ಮಕ್ಕಳಿಗೆಲ್ಲ ಇನ್ಫೆಕ್ಷನ್ನು, ಮನೆಯಲ್ಲೆಲ್ಲ ಧೂಳು.
ಹಾಂ. ಹ್ಞೂ.
ನೋಡ್ಬೋದು ಎಲ್ಲ ನೀವು, ಎಲ್ಲ ಒಳಗಡೆ ಎಲ್ಲ ನೋಡಿ ಒಂಚೂರು ಬಂದು.
ಹ್ಞೂ.
ಎಲ್ಲ ಗಾಡಿಗಳೆಲ್ಲ ಫಾಸ್ಟ್ ಓಡಾಡುತ್ತೆ, ಟ್ರಾಫಿಕ್ ಜಾಸ್ತಿ ಆಗಿದೆ. ಇಲ್ಲೆಲ್ಲ ಜಲ್ಲಿ ಸರಿಯಾಗಿ ಕೂತ್ಕೊಂಡು ಇಲ್ಲ ಇಲ್ಲಿ, ರೋಲರು ಓಡಿಸಿಲ್ಲ, ಹಂಗೆ ಇದೆ.
ಎಷ್ಟೋ ಸಲ ಹೋಗಿ ಎಲ್ಲ ಮನೇಲಿ ನೋಡ್ಬೋದು, ಎಲ್ಲ ಎಲ್ಲ ಧೂಳು ಹೆಂಗಿದೆ ಏನಂತ. ಬೇಜಾನ್ ಧೂಳು, ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಎಷ್ಟಂತ ನಾವು ಇದು ಹೇಳಬೇಕು.
ಕೌನ್ಸ್ಲರ್ ಏನು ಹೇಳಿದ್ರು ಸರ್? ಎಷ್ಟು ಎಷ್ಟು?
ಕೌನ್ಸ್ಲರ್ ಪಾಪ ಅವರು ಮೊನ್ನೆನೂ ಬಂದಿದ್ದರು, ನಿನ್ನೆನೂ ಇವತ್ತು ಬಂದಿದ್ದರು.
ಹ್ಞೂ ಹ್ಞೂ
ಹೇಳಿದ್ರೆ ಒಂದು ಈ ವಾರದಲ್ಲೇ ಬರ್ತಾರೆ ಅಂತ ಹೇಳಿದ್ರು, ಯಾರೂ ಬಂದಿಲ್ಲ.
ಓಕೆ ಸರ್. ಕಮಿಷ್ನರ್ಗೆ ಏನು ಹೇಳ್ತೀರಾ ಸರ್ ನಿಮ್ಮ ಮುನ್ಸಿಪಲ್ ಕಮಿಷ್ನರ್ಗೆ?
ಸರ್, ಮುನ್ಸಿಪಲ್ ಕಮಿಷ್ನರ್ಗೆ ಇದೆಲ್ಲ ಬಂದು ಒಂದ್ಸಲ ನೋಡಬೇಕು, ಏನು ಮಾಡಿದ್ದಾರೆ ಏನಂತ. ಅವ್ರು ಕಾಂಟ್ರಾಕ್ಟ್ದಾರ್ ಬಂದು ಜಲ್ಲಿ ಹಾಕ್ಬಿಟ್ಟು ಒಂದ್ಸಲ ಹೋಗ್ಬಿಟ್ರೆ ಎಷ್ಟು ತೊಂದರೆ ಇದೆ ಮನೆಗಳಿಗೆ ಏನಂತ ಅವರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಮಲ್ಲಿ ಒಂದು ವಿಸಿಟ್ ಹೊಡಿಬೇಕು ಅದು ಇಲ್ಲೆಲ್ಲ ಮನೇಲಿ ಏನಿದೆ ಏನಿದೆ ಹೆಂಗಿದೆ ಅಂತ.
ಇಲ್ಲಿ ಜನ ಹೇಳ್ತಾ ಇದ್ದಾರೆ ಜಾಸ್ತಿ ವೀಸಿಂಗ್ ಆಗಿಬಿಡ್ತಾ ಇದ್ದಾರೆ ಇಲ್ಲಿ ಧೂಳಿಗೆ.
ವೀಸಿಂಗ್ ಜಾಸ್ತಿ ಆಗಿದೆ, ಧೂಳಿಂದ ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗಿದೆ.
ಹಾಂ
ಮೊದಲೇ ಜ್ವರಗಳು ಜಾಸ್ತಿ ಇದೆ, ಅದ್ರ ಮೇಲೆ ಮತ್ತು ಈ ಧೂಳಿಂದ ಭಾಳ ಇದಿದೆ. ರಾತ್ರಿ 12 ಗಂಟೆ 1 ಗಂಟೆವರೆಗೂ ಗಾಡಿಗಳು ಓಡಾಡ್ತಾನೆ ಇರುತ್ತೆ.
ಹ್ಞೂ
ಈ ಮನೆಗಳವ್ರು ಏನು ಮಾಡಬೇಕು?
ಅಷ್ಟು ಸರ್ ನಾವು ನೀರು ಹಾಕಬೇಕಾಗಿತ್ತು, ನೀರು ಹಾಕ್ತಾಯಿಲ್ಲ ಅದು.
ನೀರು ಹಾಕ್ತಾಯಿಲ್ಲ. ಮನೆಗಳವ್ರು ಎಷ್ಟಂತ ಹಾಕ್ತಾರೆ ಮನೆಗೆ?
ಕರೆಕ್ಟು.
ಆ ಮನೆಯವರು ಹಾಕ್ತಾಯಿದ್ದಾರೆ, ನಾವು ಹಾಕ್ತಾಯಿದ್ದೀವಿ. ಎಷ್ಟಂತ ಮನೆಯವರು ನೀರು ಹಾಕ್ತಾರೆ? ಒಂದು ಸ್ವಲ್ಪ ಹೊತ್ತು ಹಾಕ್ತಾರೆ, ಬಿಡ್ತಾರೆ. ಧೂಳು ಜಾಸ್ತಿ ಆಗಿದೆ.
ಆಯ್ತು. ವಾರ್ಡ್ ನಂಬರ್ ಎಷ್ಟು ಸರ್ ಇದು?
ಇದು ವಾರ್ಡ್ ನಂಬರ್ 16.
ಇದು ಪ್ರೆಸಿಡೆನ್ಸಿ ಸ್ಕೂಲ್ ಮುಂದೆ ಇಲ್ಲ ರೋಡ್ ಇದು?
ಹಾಂ, ಪ್ರೆಸಿಡೆನ್ಸಿ ಸ್ಕೂಲ್ ಮೇನ್ ರೋಡ್.
ಮುಂದೆ. Okay sir.